ಈಗ ಇನ್ನೊಂದಷ್ಟು ಚರ್ಚೆ ಆಗ್ತಾ ಇರುತ್ತೆ ಸರ್, ಯೋಗೇಶ್ವರು ಕಾಂಗ್ರೆಸ್ನಲ್ಲೇ ಸಂಪೂರ್ಣವಾಗಿ ಉಳ್ಕೊಬೇಕು ಅನ್ನೋ ಒಂದಷ್ಟು ಚರ್ಚೆಗಳಾಗ್ತಾ ಇರೋದು ಕಾರ್ಯಕರ್ತರ ಮುಖ.
ಇದ್ದೇ ಇರ್ತೀನಿ ರೀ, ನಾನು ಕಾಂಗ್ರೆಸ್ಸಲ್ಲೇ ಇರ್ತೀನಿ. ನಾನು ಯಾವಾಗ ಕಾಂಗ್ರೆಸ್ ಬಿಟ್ಟು ಹೋಗ್ತೀನಿ ಅಂತ ಹೇಳಿದೆ? ನನಗೆ ಬಿ ಜೆ ಪಿಯಿಂದ ನಾನು ಅಲ್ಲಿಂದ ಏನು ಆಚೆ ತಳ್ಳಲ್ಪಟ್ಟವನು ಅಂತ ಹೇಳಿದ್ದೀನಿ. ನಾನೇನು ಬಿ ಜೆ ಪಿ ಬಿಟ್ಟು ಬಂದವನಲ್ಲ. ಕುಮಾರಸ್ವಾಮಿ ಅವ್ರ ಪಿತೂರಿಯಿಂದ, ಯಡಿಯೂರಪ್ಪನವರ ಅವ್ರ ಮಗನ ಪಿತೂರಿಯಿಂದ ಆಚೆ ಬರಬೇಕಾಗಿ ಬಂತೆ ಹೊರತು ನಾನು ನಾನೇನು ಬಿಟ್ಟು ಬಂದವನಲ್ಲ. ನಾನು ಬಿ ಜೆ ಪಿಯಿಂದ ನಾನು ಅಲ್ಲಿಂದ ಏನು ಆಚೆ ತಳ್ಳಲ್ಪಟ್ಟವನು ಅಂತ ಹೇಳಿದ್ದೀನಿ. ನಾನೇನು ಬಿ ಜೆ ಪಿ ಬಿಟ್ಟು ಬಂದವನಲ್ಲ. ಕುಮಾರಸ್ವಾಮಿ ಅವ್ರ ಪಿತೂರಿಯಿಂದ, ಯಡಿಯೂರಪ್ಪನವರ ಅವ್ರ ಮಗನ ಪಿತೂರಿಯಿಂದ ಆಚೆ ಬರಬೇಕಾಗಿ ಬಂತೆ ಹೊರತು ನಾನು ನಾನೇನು ಬಿಟ್ಟು ಬಂದವನಲ್ಲ. ನಾನೇನು ಇಲ್ಲಿಂದ ಅಲ್ಗಾರಕ್ಕೆ, ಅಲ್ಲಿಂದ ಇಲ್ಲಾರಕ್ಕೆ ನಾ ನನಗೆ ಆ ಥರ ಮನಸ್ಥಿತಿ ಇಲ್ಲ. ಅನಿವಾರ್ಯವಾಗಿ ನನ್ನ ಸಂದರ್ಭ, ನನ್ನ ರಾಜಕೀಯ ಸ್ಥಿತಿ ನನ್ನನ್ನು ಆ ಥರ ಮಾಡ್ತು. ನಾನು ಕೊನೆ ದಿನದವರೆಗೂ ಕಾದು ಅಲ್ಲಿ ನಿರಾಶೆಯಾಗಿ ನನ್ನ ರಾಜಕೀಯ ಭವಿಷ್ಯ ಅತಂತ್ರ ಆಗುತ್ತಲ್ಲ, ನಾನು ನೆಮ್ಮದಂಥ ಕಾರ್ಯಕರ್ತರಿಗೆ, ಮುಖಂಡರಿಗೆ ತಾಲೂಕು ಅನ್ಯಾಯ ಮಾಡಬಾರ್ದು ಅಂತೇಳಿ ನಾನು ರಾಜಕೀಯ ನಿರ್ಣಯ ತಗೊಂಡಿದ್ದೇನೆ ಹೊರತು ಪದೇ ಪದೇ ನಾನು ಇಕ್ಕಟ್ಟಿಗೆ ಸಿಗುವಂಥ ಪ್ರಶ್ನೆ ಕೇಳಬೇಡಿ. ನಾನು ಯಾವುದೇ ರೀತಿಯ ಅಪರಾಧ ಮನೋಭಾವನೆಯನ್ನು ಹೊಂದಿಲ್ಲ, ಆ ಕೆಲಸ ಮಾಡೋದೂ ಇಲ್ಲ.
ಅಲ್ಲಂದ್ರೆ ಭವಿಷ್ಯದಲ್ಲಿ ಸರ್,
ಹಳೆ ಮೈಸೂರು ಹಳೆ ಮೈಸೂರು ಭಾಗದಲ್ಲಿ
ಕೊನೆವರೆಗೂ ಇಲ್ಲೇ ಉಳ್ಕೋತೀರಾ ಸರ್?
ಭವಿಷ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಉಳ್ಕೊಂತೀರಾ ಅಂತೇಳಿ
ಸರ್ ಜೆ ಡಿ ಎಸ್ನ ಅಸ್ತಿತ್ವವನ್ನ ಮಟ್ಟ ಹಾಕ್ತೀರಾ ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್?
ಕೊನೆವರೆಗೂ ಕಾಂಗ್ರೆಸ್ ಎಲ್ಲ ಉಳ್ಕೋತೀರಾ?
ಯಾಕಯ್ಯ ಈ ಪ್ರಶ್ನೆ ಕೇಳ್ತಾ ಇದೀಯಾ? ಸೇವೆ ಮಾಡಿ ಕೇಳೋಣಯ್ಯ ಮೂರುವರೆ ವರ್ಷ ಏನಂತ ನೀನು ನೀನು ಹೌದಪ್ಪ, ಈಗ ನಾವು ಕಟ್ಟಿದ ಮನೆಯಲ್ಲಿ ನಮ್ಮನ್ನು ಆಚೆ ತಳ್ಳಿಬಿಟ್ರೆ ಎಲ್ಲರ ಒಂದು ಗುಡಿಸ್ಲಾಕೋಬೇಕಲ್ಲಪ್ಪ ವೆಂಕಟೇಶ್.
ಅಲ್ಲ ಸರ್, ಈಗ ಬಿ ಜೆ ಪಿಲಿ ಇದ್ದಾಗಲೂ ಹಂಗೆ ಹೇಳಿದ್ರಿ, ಕೊನೆವರೆಗೂ ಬಿ ಜೆ ಪಿಲೇ ಉಳ್ಕೋತೀನಿ, ಬಿ ಜೆ ಪಿ ಕಟ್ತೀನಿ ಅಂತ.
ಯಾಕೆ ನನ್ನನ್ನು ಈಗಲೇ ಕಾಂಗ್ರೆಸ್ಸಲ್ಲಿ ನನ್ನ ನನಗೆ ಅಪಸ್ವರ ಮೂಡಿಸ್ತೀರಿ? ನಾನು ಪಕ್ಕಾ ಕಾಂಗ್ರೆಸ್ಸಿಗೆ ಅಲ್ವೇನಯ್ಯ? ನಾನು ರಾಜಕೀಯ ಪ್ರಾರಂಭ ಮಾಡಿದೆ ಕಾಂಗ್ರೆಸ್ಸಿಂದ.
ಈಗ ಅದನ್ನೇ ಸರ್ ಮುಂದುವರಿಲಿ ಅಂತಾನೆ ನಿಮ್ ಕಾರ್ಯಕರ್ತರು ನಾಯಕರುಗಳು ಹೇಳ್ತಾ ಇರೋಂಥದ್ದು ಸರ್.
ಸರ್ ಈಗ ಈಗ ಅದೇ ಜೆ ಡಿ ಆ ಒಂದು ಉದ್ದೇಶಕ್ಕೆ ಸರ್ ಹೇಳ್ತಾ ಇರೋದು, ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ ಒಂದಷ್ಟು ಪ್ರಾಬಲ್ಯ ಇದೆ, ಅದರ ಅನುಕೂಲ ನಿಮ್ಮ ಅನುಕೂಲವನ್ನ ಪಡ್ಕೊಂಡು ಅದನ್ನ ಸಂಪೂರ್ಣವಾಗಿ ಕುಗ್ಗಿಸುವಂತ ಪ್ರಯತ್ನ ಕಾಂಗ್ರೆಸ್ದು ಅಂತ.
ನಾವು ಏನು ಕುಗ್ಗಿಸ್ಬೇಕಾಗಿಲ್ಲ ರೀ, ಅದು ಕುಗ್ಗೋಗಿದೆ. ನೀವು ಎಲ್ರಿ ರಿಸಲ್ಟೇ ಹೇಳ್ತಾ ಇದ್ದೆ, ನೀವು ಯಾಕ್ರಿ ಪ್ರಶ್ನೆ ಅರ್ಥನೇ ಆಗ್ತಲ್ಲ ನಿಮಗೆ? ಇವತ್ತು ಸೋತ್ ಸುಣ್ಣ ಆಗಿದ್ದೀರಲ್ರಿ. ಈಗ ಯಾರಾದರೂ ಈಗ ಯುದ್ಧ ಭೂಮಿನಲ್ಲಿ ಈಗ ದುರ್ಯೋಧನ ಒಬ್ಬ ಮಗನ ರಕ್ಷಣೆ ಮಾಡಲಿಲ್ಲ ಅಂತ ಹೇಳ್ತೀರಿ. ಕುರುಕ್ಷೇತ್ರನ ಕೇಳಿದಾಗ ಬಬ್ರುವನ ಹೇಳ್ತಾನಲ್ಲ, ಅಭಿಮನ್ಯುವನ ನೀನು ಯುದ್ಧಕ್ಕೆ ಕಳಿಸಿ ನೀನು ರಣಹೇಡಿ ಆಗ್ಬಿಟ್ಟೆ ಅಂತೇಳಿ. ಹಂಗೆ ಇವತ್ತು ಪರಿಸ್ಥಿತಿನೂ ಹಂಗೆ ಆಧುನಿಕ ಈ ಯುದ್ಧದಲ್ಲಿ ಕುಮಾರಸ್ವಾಮಿ ಅವ್ರು ತಗೊಂಡಂಥ ನಿರ್ಣಯ ಹಂಗೆ ಆಗಿದೆ. ಒಬ್ಬ ಮಗನ ಗೆಲ್ಸ್ಕೊಂಡು ಹೋಗಲಿಲ್ಲ ಅಂದಮೇಲೆ ಅವ್ರು ಸೆಂಟ್ರಲ್ ಮಂತ್ರಿಯಾಗಿ, ಪಕ್ಷದ ರಾಜ್ಯಾಧ್ಯಕ್ಷರಾಗಿ, ಅವರಪ್ಪ ರಾಷ್ಟ್ರೀಯ ಅಧ್ಯಕ್ಷರಾಗಿ ಏನು ಪ್ರಯೋಜನ?
ಏನ್ರಿ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಒತ್ತಾಯಿಸಿದ್ರ ಸರ್ ಹಂಗಾದ್ರೆ?
ನೋಡ್ರಪ್ಪ, ನೀವೇ ಕೇಳಿ ಅವ್ರನ್ನ.
ಹಾ,
ಅವ್ರಿಗೆ ಏನು ನೋಡ್ರಿ, ಅವ್ರಿಗೆ ಬಂಡತನ ಇದೆ, ಅವ್ರಿಗೆ ಇದ್ದರೆ ಈ ಊರು ಬಿದ್ದರೆ ಮುಂದ್ಲೂರು, ಅವ್ರು ಯಾವುದಕ್ಕೂ ಬಗ್ಗರಲ್ಲ.
ನೆಕ್ಸ್ಟ್ ಮುಂದೂರು ಯಾವುದು ಸರ್?
ಬಟ್ ಈ ಇದೆ, ನಾನು ಇಷ್ಟು ಹೇಳ್ತೀನಿ ರೀ, ಕರ್ನಾಟಕದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಅವ್ರ ಬಗ್ಗೆ ಸಾರ್ವಜನಿಕರಿಗೆ ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ. ನಮಸ್ಕಾರ.
ಸರ್ ಕೊನೆಯ ಪ್ರಶ್ನೆ ಕೇಳ್ತೀನಿ ಸರ್, ಕೊನೆಯ ಪ್ರಶ್ನೆ ಕೇಳ್ತೀನಿ. ಜೆ ಡಿ ಎಸ್ನವರು ನಿಮ್ಮನ್ನ ಸಂಪರ್ಕ ಮಾಡಿ ಕಾಂಗ್ರೆಸ್ಗೆ ಬರೋದಕ್ಕಾದ್ರೆ ತಮ್ಮ ಮುಂದಾಳತ್ವದಲ್ಲಿ ಕರ್ಕೊಂಡು ಹೋಗ್ತೀರಾ ಸರ್?
ನೀವೇ ನಾಯಕರೈತೀರಾ ಸರ್?
ನೇರವಾಗಿ ಸರ್, ನೇರವಾಗಿ.
ಒಟ್ಟಲ್ಲಿ ನನ್ನ ಭಿನ್ನಮತೀಯ ನಾಯಕರು ಮಾಡಿಕೊಟ್ಟಿದ್ದೀರಾ.
ಅಲ್ಲ
ಅಲ್ಲ ಸರ್, ನೀವೇ ನೀವೇ
ಹಂಗಲ್ಲ,
ಸರ್, ಜೆ ಡಿ ಎಸ್ನಲ್ಲಿ ನಿಮ್ಮ
ಹೇಳಿದಿರಲ್ಲ ಸರ್.
ನಿಮ್ಗೇನು ಹೊಸ್ತ ಏನಲ್ವಲ್ಲ ಸರ್ ಅದು?
ಕಾಂಗ್ರೆಸ್ನಲ್ಲ ಸರ್, ಜೆ ಡಿ ಎಸ್ನ ನಾಯಕರು ನಿಮ್ಮ ಸಂಪರ್ಕದಲ್ಲಿದ್ದಾರೆ, ಯಾಕಂದ್ರೆ ಮೈತ್ರಿಯಲ್ಲಿ ತಾವು ಕೂಡ ಇದ್ದಂಥವ್ರು, ಅವರೇನಾದ್ರೂ ನಮ್ಗೆ ಅಸ್ತಿತ್ವ ಇಲ್ಲ ಅನ್ನುವಂಥ ಕಾರಣಕ್ಕೆ ನಿಮ್ಮ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದ್ರೆ.
ಈಗ ಬೆಳಗಾಂ ಸೆಷನ್ನಲ್ಲಿ ಎಲ್ಲ ಭೇಟಿ ಆಗ್ತೀವಿ, ನನ್ನ ಶಾಸಕ ಮಿತ್ರರು ಸಿಗ್ತಾರೆ, ಆಗ ಚರ್ಚೆ ಮಾಡಿ ನೀವು ಸಿಕ್ಕಿದಾಗ ಉತ್ತರ ಹೇಳ್ತೀನಿ. ನಮಸ್ಕಾರ.
ಅಲ್ಲಿ.